ವೀರನೇ ಧೀರನೇ ಗೆಲ್ಲುವೆ ನೀನೇನೆ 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 ಈ ಲೋಕ ನಿಂದೇನೆ.
ಮುಂದಕ್ಕೆ ಹೋಗ್ಬೇಡ. ಬರ್ತಾರ ನೋಡಿ ಬಲಗಾಲ.
ಭೂಮಿ ಸಿಡಿಯಲಿ ಬಾನು ನಡುಗಲಿ, ನೀನು ಹೆದರದೆ ಎದುರಿಸು ಜಗವ.
ಗುರಿಯಿದ್ದೋನೇ ಗುರುತಾಗೋದು, ಮನಸ್ಸಿದ್ದೋನೇ ಮೇಲೇರೋದು, ಜಯಶಾಲಿಯಾಗೋ ಆಗೋ ಆಗೋ.
ನುಗ್ಗು ನುಗ್ಗೋ. ನುಗ್ಗು ಎಲ್ಲರ ಹಿಂದೆ ತಳ್ಳುತ್ತಾ ಮುಂದೆ ನುಗ್ಗಿದವ ಶಕ್ತಿವಂತ.
दो तीन चार पाँच छः सात आठ आठ सात छः पाँच चार तीन।
ನಡಗಿದೆ
ಚಂಡಮಾರುತ ಎದ್ದೇಳೋ, ಸಾವಿಗಿಂತಲೂ ಸೋಲು ದೊಡ್ಡದು, ವೀರನೆಂದಿಗೂ ಕೊಲಬಾರದು, ವೀರ ಹನುಮನ ಅಂಶ ನಿನ್ನದು, ಎದ್ದೇಳೋ.
ಯಾರ ಚರಿತೆಯ ಯಾರು ಮುರಿವರೋ, ಯಾರು ತಿಳಿಯರು ನಾಳೆ, ನಿನ್ನ.
ಚರಿತೆಯ ನೀನೆ ಬರೆದುಕೋ, ಭೀಮ ಬಲವಿದೆ ನಿನ್ನಲ್ಲೇ.
ಗುರಿಯಿದ್ದೋನೇ ಗುರುತಾಗೋದು, ಮನಸ್ಸಿದ್ದೋನೇ ಮೇಲೇರೋದು,
ನೋಡು ನೋಡಿ, ಎಲ್ಲಿವರೆಗೆ ಬಂದ ನೋಡಿ, ಲೆವೆಲ್ ಬಂದೈತೆ ನನ್ನ ಕಾಲು.
ಜಯಶಾಲಿಯಾಗೋ ಆಗೋ.
ಹೌದಾ? ನೀವು ಬಹಳಷ್ಟು ಜನ ಕರೆಕ್ಟ್ ಆಗಿ ಹಿಂಗ್ ನಿಲ್ರಿ. ಇಲ್ಲೆಲ್ಲ ಟೂ ಪೂರ್ತಿ ಬೆಂಡಾಗ್ರಿ. ಎಷ್ಟ್ ಸಾಧ್ಯ ಐತಿ ನಿಮ್ಮ ಪಾದ ಹಚ್ಚಕ್ ಪ್ರಯತ್ನ ಮಾಡ್ರಿ. ಅಷ್ಟೇ ಇರ್ಲಿ ಪೊಸಿಷನ್. ಏಯ್, ಸುಮ್ಮನಿಲ್ಲ. ತ್ರೀ ಅಂದಾಗ ಬಲಗಾಲ. ತ್ರೀ ಲೇಟ್ ಮಾಡೋದಿಲ್ಲ ಅಂತ ಹೇಳಿಲ್ಲ, ಬಲಗಾಲ. Very good. ಏನ್ ಯಾ ಒಂದ್ ಎರಡು ಇರುವ ಎರಡು ಕಾಲದವು, ಎಷ್ಟ್ ಸಲ ಹುಡುಕ್ಯಾಡ್ತೀಯ? ಬಾಯಿ ಕಟ್ಟಿ ಅಲ್ಲಿ ನೋಡ, ಅಲ್ಲಿ ಅಲ್ಲಿ ನೋಡಲ್ಲಿ, ಮ್ಯಾಲೆ ನೋಡ, ಮ್ಯಾಲೆ. ಹಾ, ಆ ಪೊಸಿಷನ್ ಬರ್ಬೇಕು. ನೆಲಕ್ಕೆ ಹತ್ತಬಾರ್ದು. ದೇಹ ಮುಂದ್ ನೋಡ ನೋಡ, ಅವ್ರು ಹೆಂಗ್ ಮಾಡ್ತಾರ. ನಿಮ್ಮದ ಬಹಳ ಇದಾಗುತ್ತೆ.
ಬಣದ ಕೈ ಎಲ್ಲಿ?
ಕೈ ಹಿಂದ್ ಹೋಗ್ಬೇಕು, ಕೈನು ಹಿಂದ್ ಹೋಗ್ಬೇಕು. ಹಾ, ಹಿಂದ್ ಒಯ್ಲಿ, ಎದಿ ಮುಂದಕ್ಕೆ ಬರ್ಬೇಕು, ಕೈ ಹಿಂದ್ ಹೋಗ್ಬೇಕು. ಗುಡ್. Chest bend.
ಬದುಕು ಎಂದರೆ ಕಡಲಿನ ಪಯಣ, ಸಿಡಿಲು ಮಳೆಯು ಸಹಜ. ಈಜುತ ದಡವ ಸೇರುವ ಗುಂಡಿಗೆ ಇದ್ದರೆ ಬದುಕುವ ಮನುಜ.
ಎಲ್ಲೋರ ಅಡಿಯಾಳು ಕಲಿಯುಗ ನಿಂಗೀಗ ನೀನೇ ಗುರು. ಎಲ್ಲೋದು ನಿಲ್ಲೋದು ಕಲಿಮಗ, ಇಲ್ಲಿಂದ ಎಲ್ಲ ಶುರು.
ಗುರಿಯಿದ್ದೋನೇ ಗುರುತಾಗೋದು, ಮನಸ್ಸಿದ್ದೋನೇ ಮೇಲೇರೋದು, ಜಯಶಾಲಿಯಾಗೋ ಆಗೋ ಆಗೋ.
ವಾರದಾಗ ಒಮ್ಮೆ ಓಡ ನಾಗಿ ಹಾ ಗಾಡಿ ಮಾಡ.
Gadag ಜಿಲ್ಲೆಯ nargund ತಾಲೂಕಿನ hadali ಗ್ರಾಮದಲ್ಲಿ ವೀರಭದ್ರೇಶ್ವರ ಜಾತ್ರೆ ಸಂಭ್ರಮದಿಂದ ನಡೆಯಿತು. hadali ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಅಂತಾರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಆಯೋಜನೆ ಮಾಡಲಾಗಿತ್ತು. ಪುರುಷರು ಮತ್ತು ಮಹಿಳೆಯರ ತಂಡ ಭಾಗಿಯಾಗಿ ತಾಕತ್ತು ತೋರಿಸಿದ್ರು.
ರಣ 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 ಕಲಿಯೋ, ಯುದ್ಧ ಭೂಮಿಯೇನೆ ಇವ ಕಳೆಯೋ, ಧಗ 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 ಉರಿಯೋ, ಸೂರ್ಯನ್ನೇ ಸುಡ ಉಸಿರೋ. ರಣ ರಣ ಕಲಿ ರಣ ಕಲಿಯೋ, ಇಡೀ ದೇಶವೇನೆ ನಿನ್ನ ಮನೆಯೋ, ಧಡ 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 ನಡೆಯೋ, ನಿನ್ನ ತ್ಯಾಗಕ್ಕೆಂದು ನಾವು ನುಡಿಯೋ.
ಆ ಸಿಡಿಲು ಮಳೆಯೇ ಬಂದರು, ಸಾಗರವೇ ಉಕ್ಕಿ ಹರಿದರು, ಎದುರಾಳಿ ಎದುರಿಗೆ ನಿಲ್ತರು, ನೀ ಮುನ್ನುಗ್ಗಿ ದೇಶನ ಕಾಯುವೆ. ಜನಗಣ ಮನ ಎದೆಯಲಿದೆ ಓಹೋ, ಬಲಿದಾನ ಕುರು ನೀನು ರೆಡಿಯೋ, ಮಣ್ಣು ಕೂಡ ನಿನ್ನ ನೆನೆಯುತ್ತಿದೆ ಓಹೋ, ಎಂದೆಂದು ನಿಂಗೆ ಜಯ ಹೋ. ಸಲಾಮ್ ಸೋಲ್ಜರ್, ನೀನಿದ್ರೆ ಇಲ್ಲ ಡೇಂಜರ್. ಸಲಾಮ್ ಸೋಲ್ಜರ್, ನೀ ದೇಶಕ್ಕೇನೆ ಪವರ್. ಸಲಾಮ್ ಸೋಲ್ಜರ್, ನಿನ್ನ ಹೆಸರಲ್ಲಿ ಹುದು ಫೈರ್. ಸಲಾಮ್ ಸೋಲ್ಜರ್, ಎಂದೆಂದು ನೀನೆ ಸೇವಿಯರ್. ಗಟ್ಟಿಗುಂಡಿಗೆ ಶಿಸ್ತು ನಡಿಗೆ, ದೇಶ ಕಾಯುವೆ ನೀ ಕೊನೆಯವರೆಗೆ. ನಿನ್ನ ನಡುಕ ಆ ವೈರಿ ಪಡೆಗೆ, ನಿನ್ಗೆದೆಗೆಲ್ಲಿ ಭಯವಿಲ್ಲ ರಣರೋಚಕ.
ನಿನ್ನ ನೆರಳೇ ಧೈರ್ಯ ನಮಗೆ, ಕೇಳೋ ನಿನ್ನ ಹೆಸರೇ ಹೆಮ್ಮೆ ನಮಗೆ.
ಸರ್ಕಾರಿ ಪ್ರೌಢಶಾಲೆ hadali, ತಾಲೂಕು nargund, ಜಿಲ್ಲಾ ಗದಗ ಶಾಲಾ ಮೈದಾನದಲ್ಲಿ ನಡೆಯುವ ಶಿರೋಳ ವಲಯ ಮಟ್ಟದ ಪ್ರೌಢಶಾಲಾ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ನಾವು ನಿರ್ಣಾಯಕರು ಕೊಟ್ಟ ನಿರ್ಣಯಗಳಿಗೆ ಚ್ಯುತಿ ಬಾರದಂತೆ ನಡೆದುಕೊಳ್ಳುತ್ತೇವೆಂದು, ದೇಶದ ಕ್ರೀಡೆಯ ಉನ್ನತಿಗಾಗಿ ಶ್ರಮಿಸುತ್ತೇವೆಂದು ಈ ಎಸ್ ಡಿ ಎಫ್ I ಧ್ವಜದಡಿಯಲ್ಲಿ ನಿಂತು ಕಾಯ ವಾಚ ಮನಸ ಪ್ರತಿಜ್ಞೆಗೈಯುತ್ತೇವೆ. ಜೈ ಹಿಂದ್.
ಓ ದಿನ ದಿನವೂ ಹೋರಾಟ, ಬಂದೂಕಿನ ಒಡನಾಟ, ಹೊಸ ಸಮರದ ಸೆಣಸಾಟ, ಓ ನೀನು ಧೈರ್ಯದ ಸಾಮ್ರಾಟ, ಹೆತ್ತವರ ಬಿಟ್ಟಿರುವೆ.
ಅಷ್ಟು ಫಾಸ್ಟ್ ಇರಲಿಲ್ಲ. ಇವತ್ತಿನ Goudar sir ಇಲ್ಲಿ ವಿದ್ಯಾರ್ಥಿಗಳನ್ನ ರಾಷ್ಟ್ರೀಯ ಮಟ್ಟಕ್ಕೆಲ್ಲ ಕ್ರೀಡೆಯಲ್ಲಿ ತಗೊಂಡೋಗಿ ಭಾಗಿಗಳಾಗಿದಾರ. ಅದೇನು ಸಣ್ಣ ವಿಷಯ ಅಲ್ಲ, ಸಣ್ಣ ಮಾತಲ್ಲ. ಹಂಗ ನಿಮ್ಮ ಮೇಲೆ ಪ್ರತಿಭೆಗೆ ಕೊರತೆ ಏನಿಲ್ಲ. ನಿಮ್ಗೆ ಶಿಕ್ಷಕರು ಇಲ್ಲಿ ಏನು ಎಲ್ಲಾ ಸ್ಕಿಲ್ಡ್ ಟೀಚರ್ಸ್ ಇಲ್ಲಿ ಅದಾರ. ಆದ್ರೆ ನಾವು ನಾವು ಸ್ಪಂದನೆ ಮಾಡ್ಲಿಲ್ಲ ಅಂತಂದ್ರೆ ನಾವು ಜೀವನದಲ್ಲಿ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಈಗ ಅವಕಾಶಗಳು ತುಂಬಾ ಅದಾವು.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ nargund ತಾಲೂಕಿನ hadali ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ಯೋಗಾಭ್ಯಾಸ ಕಾರ್ಯಕ್ರಮವನ್ನು ನಡೆಸಲಾಯಿತು. ಸಾರ್ವಜನಿಕ ಶಿಕ್ಷಣ ಇಲಾಖೆ, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಸಹಯೋಗದಲ್ಲಿ ಜೂನ್ ಇಪ್ಪತ್ತೊಂದರವರೆಗೆ ಯೋಗ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಯೋಗ ದಿನದ ಹಿನ್ನೆಲೆಯಲ್ಲಿ ಜೂನ್ ಹದಿನೈದರಿಂದ ಜೂನ್ ಇಪ್ಪತ್ತೊಂದರವರೆಗೆ ನಡೆಯಲಿರುವ ಯೋಗಾಭ್ಯಾಸ ತರಬೇತಿಯಲ್ಲಿ ಓಂಕಾರ ಸಾಧನೆ, ಯೋಗ ಸ್ತುತಿ, ಸಹಜ ಪ್ರಾಣಾಯಾಮ, ಶಿಥಿಲೀಕರಣ ವ್ಯಾಯಾಮ, ಅರ್ಧಭುಜಂಗಾಸನ, ಪ್ರಾಣಾಯಾಮ, ಶವಾಸನ ಸೇರಿದಂತೆ ವಿವಿಧ ಯೋಗಾಸನಗಳನ್ನು ಮಾಡಿಸಲಾಗುತ್ತಿದೆ. ಇನ್ನು ಗುರುವಿನ ಮಾರ್ಗದರ್ಶನದಲ್ಲಿ ಯೋಗ ಕಲಿತರೆ ಆರೋಗ್ಯಕ್ಕೆ ಸಾಕಷ್ಟು ಉಪಯೋಗ ಎಂಬಂತೆ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರಾದ ಬಿ ವಿ ಗೌಡರವರು ವಿದ್ಯಾರ್ಥಿಗಳಿಗೆ ಯೋಗಾಸನಗಳ ಬಗ್ಗೆ ಸವಿವರವಾಗಿ ಮಾಹಿತಿಯನ್ನ ನೀಡುವ ಮೂಲಕ ಯೋಗಾಭ್ಯಾಸವನ್ನ ಮಾಡಿಸಿದರು.
ಜಗವೇ ನಿನದು ಜಯಿಸೋ ನಾಯಕ, ನೀತಿ ಮುಂದೆ ನಿನ್ನ ಕಾಯಕ, ನೀನೇ ರಥವು ನೀನೇ ಸಾರಥಿ, ಛಲವೇ ನಿನ್ನ ಕಾಯೋ ಸಂಗತಿಯೋ.
In the power that be flowing through the trigger, kid. Watch your life as it slips right through your fingertips. Never tripping when I show you what a rhythm is. Got the swag and I use it right when I'm flipping bricks. Straight hustler, know it when you wanna tussle. Never do you wanna trouble. I'ma bury you up. Take cover, reach for the sky. I'm the sole reason you ain't sleeping for the night.
ನೀ ನಡೆಯೋ ದಾರಿಯೊಳಗೆ ನೂರು ಚಕ್ರವ್ಯೂಹ, ಅದ ಭೇದಿಸೋ ಆತ್ಮಬಲವು ನಿನ್ನಲ್ಲಿ ಅಡಗಿದೆ ರಾಜ.
Yeah.
ನಿನಗೆಂದಿಗೂ ಸೋಲೆ ಇಲ್ಲ, ಯಾತಕೋ ಸಂದೇಹ.
Uh-huh.
ಕೆಚ್ಚೆದೆಯಲ್ಲಿ ನಿಂತರೆ ನೀನು, ಪ್ರೀತಿಯು ನಿನ್ನದೇ ರಾಜ. ಜಗವೇ.